ಲಗ್ನಪತ್ರಿಕೆ ಕೊಡುವ ನೆಪದಲ್ಲಿ ಮನೆಗೆ ನುಗ್ಗಿದ ಖತರ್ನಾ ಕಳ್ಳಿಯೊಬ್ಬಳು ಎಪ್ಪತ್ತೈದು ವರ್ಷದ ವೃದ್ಧಿ ಕತ್ತಿನಲ್ಲಿದ್ದ ಚಿನ್ನದ ಸರ ಹಾಗೂ ಓಲೆಗಳು ಆಗತಾನೆ ನೀಡಿದ್ದ ಬಾಡಿಗೆ ಹಣವನ್ನು ಕಸಿದುಕೊಂಡು ಪರಾರಿಯಾಗಿರುವ ಘಟನೆ ಸಂಜೆ ನಸುಕಿನಲ್ಲಿ ಚಿಕ್ಕಬಳ್ಳಾಪುರ ನಗರದಲ್ಲಿ ನಡೆದಿದೆ ಚಿಕ್ಕಬಳ್ಳಾಪುರದಲ್ಲಿ ಮನೆಗೆ ನುಗ್ಗಿ ವೃದ್ಧ ವ್ಯಕ್ತಿಗಳನ್ನೇ ಟಾರ್ಗೆಟ್ ಮಾಡಿ ಚಿನ್ನ ಕದಿಯುವ ಕಳ್ಳರ ಕಾಟ ಆಕ್ಟಿವ್ ಆದಂತಿದೆ ಇಂದು ಸಂಜೆ ಆರು ಮೂವತ್ತು ಸಮಯಕ್ಕೆ ನಗರದ ಓಎಂಬಿ ರಸ್ತೆಯ ಬಡಾವಣೆಯೊಂದರಲ್ಲಿ ಲಗ್ನಪತ್ರಿಕೆ ಕೊಡುವ ನೆಪದಲ್ಲಿ ಮನೆಗೆ ನುಗ್ಗಿದ ಅಪರಿಚಿತ ಕಳ್ಳಿಯೊಬ್ಬಳು ಬುರ್ಕಾ ಹಾಕಿಕೊಂಡು ಮನೆಯಲ್ಲಿದ್ದ ಅಜ್ಜಿಯ ಬಳಿ ಇದ್ದ ಚಿನ್ನದ ಸರ ಓಲೆ ಹಾಗೂ ನಗದು ಕದ್ದು ಪರಾರಿಯಾಗಿದ್ದಾಳೆ ಚಿಕ್ಕಬಳ್ಳಾಪುರ ನಗರದ ಒಎಂಬಿ ರಸ್ತೆಯ ಗೌರಮ್ಮ ಎನ್ನುವರ ಮನೆಯಲ್ಲಿ ಆಗತಾನೆ ಬಾಡಿಗೆ ನೀಡಿದ್ದ ಹುಡುಗ ಹಣ ಕೊಟ್ಟು ಬಾಗಿಲು ಹಾಕಿಕೊಳ್ಳದೆ ಹೊರಗಡೆ ಹೋಗಿದ್ದನ್ನು ಹೊಂಚು ಹಾಕಿಕೊಂಡಿದ್ದ ಕಳ್ಳಿ ಮನೆಯೊಳಗೆ ನುಗ್ಗಿ ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಅಜ್ಜಿಯೊಬ್ಬಳೇ ಇರುವುದನ್ನು ಗಮನಿಸಿ ಈ ಕೃತ್ಯ ಎಸಗಿದ್ದಾಳೆ ಬಾಗ್ಲಾಗ್ತಾ ಇದ್ವಿ ಯಾಕೆ ಬಾಗ್ಲಾಗ್ತಾ ಇದೆಯಾ ಅಂತ ಮರದ ಭಾಗ ತಿಳ್ಕಾಗ್ತಾ ಆಗ್ತಾ ಆಮೇಲೆ ಪತ್ರಿಕೆ ಪತ್ರಿಕೆ ತೋರ್ಸ್ಕೊಂಡು ಯಾರು ಹಿಂಗೆ ಬರ್ತಾಯಿದ್ದಾರೆ ಇವತ್ತು ಹೊಸ್ತಾ ಇದ್ದಾರೆ ಸಾಂಬ್ರಿ ಆವತ್ತು ಬರಲ್ಲ ನಮ್ಮ ಮನೆಗೆ ಬರ್ತೀವಿ ಬಂದವರು ಬಂದಂಗೆ ಹಿಂಗೆ ಹಿಂದೆ ತಳ್ಳಿಬಿಟ್ಟಿದೆ ಕಂಟ್ಲಿಗೆ ಹಿಂಗೆ ಕೈ ತೆಗ್ದು ತುರ್ತಾ ಇದ್ದ ಸೌಂಡ್ ಬರ್ಕೊಡ್ದು ಸೌಂಡ್ ಬರ್ಕೊಡ್ದು ಅಂತ ಅದೇ ಚೈನ್ಗಳು ಅಂತ ಅಂತಂದು ತಿಳ್ಕೊಟ್ಟಿದ್ರು ಇನ್ನೇನು ಮಾಡಬೇಡ ಅಂದರೆ ಏನು ಮಾಡಬೇಡ ಅಂತ ಹೇಳೋಕ್ಕೂ ಬ ಸೌಂಡ್ ಬರ್ತಾ ಇಲ್ಲ ಚೈನ್ಗಳು ತಗೊಳೋದು ಚೈನು ತೈನು ಎರಡು ತಗೊಡೋವರೆಗೂ ಒಂದು ಕೈಲಿ ಹಿಡ್ಕೊಂಡು ಆಮೇಲೆ ಕರ್ಕೊಂಡೋಗಿ ರೂಮಲ್ಲಿ ಮಾಡಿ ಕಟ್ಟಾಕಿ ಬಾಯಿಗೆ ಇದು ಕೆಟ್ಬಿಟ್ಟು ಇದು ಪರ್ಸು ಎರಡುವರೆ ಸಾವಿರ ಇತ್ತು ಕೈಯಲ್ಲಿ ದುಡ್ಡಾಗೇ ಇತ್ತು ಅದನ್ನು ಎತ್ಕೊಂಡು ಹೋಗುತ್ತೆ ವಾಲೆ ವಾಲೆ ಬಿಚ್ಚುಕೊಡು ವಾಲೆ ಅಂಚನ್ ಕಲ್ಲು ಇದು ಮಧ್ಯ ಮುದ್ದಾಕಿದ್ವಿ ಅಂತ ಬಿಚ್ಚು ಇಟ್ಕೊಂಡು ಆರು ಕಾಲ ಅಲ್ವಾ ಅರಿ ಹಾಕಿಲ್ಲ ಏರು ಬಂದಿದೆ ಕಟ್ಟಿಬಿಟ್ಟು ಅನ್ನೇ ಒಟ್ಟೋದು ಆ ಬಾಯಿ ಕಲ್ಕಾಕಿನ ತಕೊಂಡು ಹೋಗಿ ನಾಳೆ ಕೈ ಬಿಚ್ಕೊಂಡೆ ಜೊತೆ ಅವಲ್ಲವಾ ಕೈ ಬಿಚ್ಕೊಂಡು ಬಾಯಿ ಬಿಚ್ಕೊಂಡೆ ಆಟಕ್ಕೆ ನಮ್ಮ ನಮ್ಮಮ್ಮಗಳಿಗೆ ಫೋನ್ ಮಾಡೋದು ಹೀಗೆ ಅಂತೇಳಿದೆ ಆಮೇಲೆ ಯಾ ಆಶಾ ಮಾಡಿದೆ ನೋಡ ಆಶಾ ಹೀಗೆ ಅಂತ ಅವಳು ಬಂದು ಇನ್ನೇನು ಬರೋಣ ಎಷ್ಟು ಸ್ವಲ್ಪ ಕೈಮ ಅದು ಏನೋ ಬೇಗ ಓಡೋದು ಇದಕ್ಕೆ ಬಳೆನೂ ತಕ್ಕೊಡುವ ನಾವು ಇದಾಗಲ್ಲ ಅಂತಿದ್ದಕ್ಕೆ ಸುಮ್ಮನೆ ಓದ್ತು ಬಂದಿದ್ದ ಸುಮಾರು ಮೂವತ್ತೈದು ವರ್ಷದ ವಯಸ್ಸಿನ ಕಳ್ಳಿ ಕನ್ನಡದಲ್ಲಿ ಅಜ್ಜಿಗೆ ಬೆದರಿಕೆ ಹಾಕಿ ಸುಮಾರು ಒಂದು ನೂರ ಇಪ್ಪತ್ತು ಗ್ರಾಮ್ ತೂಕದ ಚಿನ್ನದ ಸರ ಓಲೆ ಹಾಗೂ ಎರಡು ಸಾವಿರದ ಐದುನೂರು ರೂಪಾಯಿಗಳ ನಗದು ಕಿತ್ತುಕೊಂಡು ಕ್ಷಣ ಮಾತ್ರದಲ್ಲೇ ಎಸ್ಕೇಪ್ ಆಗಿದ್ದಾಳೆ ಚಿಕ್ಕಬಳ್ಳಾಪುರ ಟೌನ್ ಕಾರ್ಖಾನೆ ಪೇಟೆ ಹತ್ರ ಒಂದು ಮನೆ ಇದೆ ಆ ಮನೆಯಲ್ಲಿ ಒಬ್ರು ಅಜ್ಜಿ ಇತ್ತು ಅರೌಂಡ್ ಏಯ್ಟಿ ಸೆವೆನ್ ಇಯರ್ಸ್ ಏಜ್ ಇದೆ ಅವರದು ಮನೆಯಲ್ಲಿ ಅವರು ಒಬ್ರು ಇತ್ತು ಆ ಟೈಮ್ಗೆ ಯಾರು ಬುರ್ಕಾ ಅಲ್ಲಿ ಬುರ್ಕಾ ಹಾಕಿ ಯಾರು ಲೇಡಿ ಬಂದಿದ್ದಾರೆ ಮತ್ತೆ ಅವ್ರದ್ದು ಚೇನ್ ಕಿತ್ಕೊಂಡು ಹೋಗಿದ್ದಾರೆ ಸೊ ಒಬ್ಬರು ಲೇಡಿ ಬಂದಿದ್ದಾರೆ ಓನ್ಲಿ ಬುರ್ಕಾ ಹಾಕಿದ್ದಾರೆ ಅವರು ಬೇರೆ ಯಾರೂ ಬಂದಿಲ್ಲ ಅವರ ಜೊತೆಗೆ ವಿದಿನ್ ಟು ತ್ರೀ ಮಿನಿಟ್ಸ್ ಇದು ಎಲ್ಲ ಆಗಿದೆ ಮುಗ್ದಿದೆ ಆ ಟೈಮ್ಗೆ ಅಜ್ಜಿ ಮನೆಯಲ್ಲಿ ಕೂಡ ಯಾರೂ ಇಲ್ಲ ಸೊ ನಾವು ಎಲ್ಲ ವಿಸಿಟ್ ಮಾಡಿ ಅಜ್ಜಿ ಜೊತೆ ಮಾತಾಡಿದ್ದೀವಿ ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ ಡೆಫಿನೆಟ್ಲಿ ಬೇಗ ಪತ್ತೆ ಮಾಡ್ತೀವಿ ನಾವು ಇದು ಅರೌಂಡ್ ಸಿಕ್ಸ್ ತರ್ಟಿ ಆಗಿದೆ ಮತ್ತೆ ಟೂ ತ್ರೀ ಮಿನಿಟ್ಸ್ದು ಇನ್ಸಿಡೆಂಟ್ ಇದೆ ಮನೆಯಲ್ಲಿ ಯಾರೂ ಇಲ್ಲ ಗೇಟ್ ಮನೆಯದು ಓಪನ್ ಇತ್ತು ಬೇರೆ ಅದೇ ಟೈಮ್ಗೆ ಭೇಟಿ ಮಾಡಿ ಆ ಟೈಮ್ಗೆ ಹೋಗಿದ್ದೀರಾ ಸೊ ಈ ಲೇಡಿ ಒಳಗಡೆ ಬೇರೆ ಯಾವುದು ಕಿ ಪತ್ರಿಕಾ ವಗರ ಅದು ಈ ಥರದ್ದು ಹೇಳಿ ಹೊಲ್ಗಡೆ ಅಜ್ಜಿ ಹತ್ರ ಹೋಗಿ ಅವ್ರದ್ದು ಚೇನ್ ಕಿತ್ಕೊಂಡು ಹೋಗಿದ್ದಾರೆ ಅರೌಂಡ್ ಹಂಡ್ರೆಡ್ ಗ್ರಾಮ್ಸ್ ಹಂಡ್ರೆಡ್ ಟ್ವೆಂಟಿ ಗ್ರಾಮ್ಸ್ ಹೇಳ್ತಾ ಇದ್ದಾರೆ ಟೋಟಲ್ ಇಯರಿಂಗ್ಸ್ ವಗರ ಮತ್ತೆ ಚೈನ್ ಇದು ಎಲ್ಲ ತಗೊಂಡು ಹೋಗಿದ್ದಾರೆ ಆ ಅಜ್ಜಿ ಸುಮಾರು ದಿನ ಸುಮಾರು ವರ್ಷದಿಂದ ಒಬ್ಬರೇ ಇದ್ದಾರೆ ಮನೆಯಲ್ಲಿ ಬಾಕಿ ಎಲ್ಲರೂ ಬೆಂಗ್ಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ ಶಿಫ್ಟ್ ಆಗಿದ್ದಾರೆ ಮನೆಯಲ್ಲಿ ಅಜ್ಜಿ ಒಬ್ರೇ ಇದ್ದಾರೆ ಇನ್ನು ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ನಗರ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಂತೆ ಎಸ್ಪಿ ಕುಶಾಲ್ ಚೋಕ್ಸೆ ಡಿ ವೈಎಸ್ಪಿ ಶಿವಕುಮಾರ್ ಹಾಗೂ ಸಿಬ್ಬಂದಿ ಸ್ಥಳ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಕಳ್ಳಿಯ ಜೊತೆ ಇನ್ನಷ್ಟು ಜನ ಇರುವ ಶಂಕೆ ವ್ಯಕ್ತವಾಗಿದ್ದು ಪೊಲೀಸರು ಇಂಚಿಂಚು ಮಾಹಿತಿ ಕಲೆ ಹಾಕುತ್ತಿರುವ ಪೊಲೀಸರು ಶೀಘ್ರದಲ್ಲೇ ಕಳ್ಳಿಯ ಎಡೆಮುರಿ ಕಟ್ಟಲು ಮುಂದಾಗಿದ್ದಾರೆ